ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ ಅಂತ ತುಂಬಾ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ Serial ನೋಡಿ.
ನಾನು ಮಾತಾಡೋದು ನಿಮಗೆ ಅರ್ಥ ಆಗುತ್ತಾ, ನಾನು ಏನು ಹೇಳ್ತೀನಿ ನಿಮಗೆ ಕನ್ವೆ ಆಗ್ತಾ ಇದೆ ಅಂದಾಗ, ಸರ್ ನಾವು ಕಲ್ತು ಬಿಟ್ಟಿದ್ದೀವಿ ಸರ್ ನಿಮ್ಮ ಭಾಷೆನ. ಸೊ ಆ ಪಾತ್ರಗಳಿಗೆ ಯಾವತ್ತೂ ಕೂಡ ಧಕ್ಕೆ ಆಗದ ರೀತಿ, ಯಾಕಂದ್ರೆ ಅದನ್ನ ಜೀವಿಸ್ತಿರೋರು ಬಹಳ ಜನ ಇರ್ತಾರೆ, ಅವರಿಗೆ ಈ ಪಾತ್ರಗಳಿಂದ ಅವಮಾನಗಳಾಗಬಾರ್ದು.
ನಿಜ.
ಕ್ಯಾರೆಕ್ಟರ್ ಡೈರೆಕ್ಟರ್ ಹೇಳಿದ ತಕ್ಷಣ ಸರ್ ನಿಮ್ಗೆ ಲಿಪ್ಪು ನೋಡ್ತಾ ಇರ್ಬೇಕು ಸರ್, ನಿಮಗೆ ಅರ್ಥ ಆಗಬೇಕಲ್ಲ ಅವ್ರ ಭಾಷೆ, ಓಕೆ ಹಿಂಗೆ ನೋಡ್ತಾ ಇದ್ದೆ. ಒಂದಷ್ಟು ಜನ ಸ್ನೇಹಿತರುಗಳು ಬಂದರು, ಅವ್ನು ಹಿಂಗೆ ನೋಡ್ತಾ ಇರ್ತಿದ್ದೆ. ಅವಾಗ ಮನೆಯಲ್ಲಿ ಏನು ಹಿಂಗೆ ನೋಡ್ತಾ ಇದ್ದಾರೆ, ನಿಮಗೆ ಅರ್ಥ ಆಗ್ತಿಲ್ವ? ನಾವು ನನಗೆ Venki ಅಲ್ಲ ಅಲ್ವಾ ಶಾಸ್ತ್ರಿ, ಓಕೆ. ನನ್ನ ಮನೆಯಿಂದ ಹೊರಗೆ ಕಳಿಸುವಂಥ ಒಂದು ಸೀನು ಬಂತು ಟೆಲಿಕಾಸ್ಟ್.
ಹ್ಮ್
ಅದರಲ್ಲಿ ಬಂದಂಥ ಕಮೆಂಟ್ಗಳಾಗಿರ್ಬೋದು, ನನಗೆ ಬಂದಂಥ ರಿವ್ಯೂಸ್ಗಳಾಗಿರ್ಬೋದು, ಎಲ್ಲದರಲ್ಲೂ ಸರ್ ನಾವು ಒಂದು ಕ್ಷಣ ಹತ್ತು ಬಿಟ್ವಿ, ನಮ್ಮ ಕಣ್ಣಲ್ಲಿ ನೀರು ಬಂತು.
ಹ್ಮ್
ಆಮೇಲೆ ಎಷ್ಟೋ ವರ್ಷಗಳಾಗಿತ್ತು ಒಂದು Serial ನೋಡಿ ನಾವು ಒತ್ತಿದ್ದು.
ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
Chandrashekar Shastry ಅವರು. ಆದ್ರೆ ಈಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದು Venki ಅಂತ, ಲಕ್ಷ್ಮೀ ನಿವಾಸದಿಂದ Venki ಅಂತ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದೀರಾ. ಮೊದಲನೇದಾಗಿ ಸರ್, ನಿಮಗೆ ಮಾತು ಬರಲ್ಲ, ಕಿವಿನೂ ಕೇಳಿಸಲ್ಲ ಅಂತ ತುಂಬಾ ಜನ ಅಂದ್ಕೊಂಡ್ಬಿಟ್ಟಿದ್ದಾರೆ Serial ನೋಡಿ. Because ಆ ಮಟ್ಟದ ಆಕ್ಟಿಂಗ್, ಆ ಮಟ್ಟದ ಇನ್ವಾಲ್ವ್ಮೆಂಟ್ ನೀವು ಕೊಟ್ಟಿದ್ದೀರಿ ಅಂದ್ರೆ ಅದು ನಿಮ್ಮ ಗೆಲುವು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ಅನ್ಕೊಂಡಿರಲಿಲ್ಲ. ಫಸ್ಟು ಈ ಪಾತ್ರವನ್ನು ಒಪ್ಕೊಳ್ಳುವಾಗ ಒಂದಷ್ಟು ಚರ್ಚೆ ಅಂತ ಮಾಡ್ತೀವಿ, ಫ್ರೆಂಡ್ ಸರ್ಕಲ್ಗಳಲ್ಲಾಗಿರ್ಬೋದು ಅಥವಾ ನಮ್ಮ ಟೆಕ್ನಿಷಿಯನ್ಸು, ನಮ್ಮ ಡೈರೆಕ್ಟರ್ಸು, ನಮ್ಮ ಎಕ್ಸ್ ಡೈರೆಕ್ಟರ್ಸ್, ಈ ಥರ ಎಲ್ಲ ಇರ್ತಾರೆ ಒಂದಷ್ಟು ಜನ. ಅವ್ರ ಜೊತೆಗೆ ನಾನು ಈ ಥರದ್ದೊಂದು ಪಾತ್ರ ಬಂದಿದೆ ಅಂತ ಅವ್ರ ಜೊತೆಗೆ ನಾನು ಚರ್ಚೆ ಮಾಡಿದಾಗ ಅವ್ರುಗಳು ಹೇಳಿದ್ದು ಇದು ನಿಮಗಲ್ಲ, ಈ ಪಾತ್ರ ನೀವು ಮಾಡುವಂಥದ್ದಲ್ಲ. ಯಾಕಂದರೆ ಅವ್ರನ್ನ ನೋಡಿದ್ರು ನನ್ನ ಸಂಭಾಷಣೆಗಳಾಗಿರ್ಬೋದು, ನಾನು ಓಕೆ ಡೈಲಾಗ್ ಡೆಲಿವರಿ ಮಾಡುವಂಥ ಒಬ್ಬ ಆರ್ಟಿಸ್ಟ್ ಅಂತ ಅವ್ರ ತಲೆಯಲ್ಲಿ ಇದ್ದಿದ್ರಿಂದ, ಇಲ್ಲ ನೀವೆಲ್ಲ ಯಾಕೆ ಇದನ್ನು ಮಾಡ್ತೀರ, ತುಂಬ ಚೆನ್ನಾಗಿ ಸಂಭಾಷಣೆಗಳನ್ನು ಮಾತಾಡ್ತೀರಾ ನೀವು, ಸ್ಪಷ್ಟ ಇದೆ ನಿಮ್ಮದು kannada, ಮತ್ತೆ ಯಾಕೆ ಈ ಥರದ್ದನ್ನು ಒಪ್ಕೊಳ್ತೀರಿ, ಬೇಡ ಒಂದಷ್ಟು ವೆಯ್ಟ್ ಮಾಡಿ, ಒಳ್ಳೆ ಪಾತ್ರಗಳು ಸಿಗುತ್ತೆ, ಯಾಕೆ ಈ ಒಂದೇ ಸ್ಟಿಕನ್ ಆಗಿಬಿಟ್ರೆ ಅದಕ್ಕೆ ನಿಮ್ಮನ್ನು ಸ್ಟಿಕನ್ ಮಾಡಿಬಿಡ್ತಾರೆ, ಈ ಥರದ್ದು ಏನೇನೋ ಒಂದಷ್ಟು ರಿವ್ಯೂಸ್ಗಳು ಬರೋಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ಬಟ್ ಇದನ್ನು ಹೊರತಾಗಿ ನನ್ನ ರಂಗಭೂಮಿ ಇಲ್ಲ ನೀನು ಇದನ್ನು ಮಾಡಬೇಕು ಅಂತ ಅದು ಫೋರ್ಸ್ ಮಾಡ್ತು, ನಿನ್ನಂಥವನು ಇದನ್ನು ಮಾಡಬೇಕು ಅಂತ ಫೋರ್ಸ್ ಮಾಡ್ತು.
ಓಕೆ. ಹ್ಮ್
ಬಹುಶಃ ಈ ಸಂದರ್ಭಕ್ಕೆ ಇವತ್ತು ತಾನೇ ಒಂದು ಸ್ಟೇಟಸಲ್ಲಿ ಒಂದು ಮೆಸೇಜ್ ನೋಡ್ಕೊಂಡು ಬಂದೆ, ನನ್ನ ಗೆಳೆಯ ರಮೇಶ್ ಅಂತ.
ಹ್ಮ್ ಹ್ಮ್
ಬಹಳ ಅದ್ಭುತವಾಗಿದೆ ನೋಡಿ ಆ ಲೈನು, ಬಹುಶಃ ಈ ಸಂದರ್ಭಕ್ಕೆ ಅದು ಸೂಕ್ತ ಅನ್ನಿಸುತ್ತೆ ಅಂತ ಅಂದ್ಕೊಳ್ತೀನಿ.
ಹ್ಮ್
ಕೇಳಿಸ್ಕೊಳ್ಳುವುದಕ್ಕಿಂತ ನಾವು ಹೆಚ್ಚು ಮಾತನಾಡಬೇಕೆಂಬುದು ನಿಸರ್ಗದ ನಿಯಮವೇ ಆಗಿದ್ದರೆ ನಮಗೆ ಎರಡು ಬಾಯಿ ಮತ್ತು ಒಂದು ಕಿವಿ ಇರ್ತಾ ಇತ್ತು ಅಂತ.
ಹ್ಮ್ ಹ್ಮ್
ಎಷ್ಟು ಅದ್ಭುತವಾಗಿರುವಂತಹ ಲೈನ್. ಅಂದರೆ ಮಾತಿಗಿಂತ ಹೆಚ್ಚು ಭಾವನೆಗಳಿಗೆ ಜನ ಬೆಲೆ ಕೊಡುವುದು, ಅದು ಬಹಳಷ್ಟು ಜನ ಮರೆತು ಬಿಟ್ಟಿದ್ರು ಅಂತ ಅನಿಸುತ್ತೆ.
ನಿಜ.
ಅದು Venki ಪಾತ್ರದ ಮೂಲಕ ಅದು ಮತ್ತೆ ಕನೆಕ್ಟ್ ಆಯ್ತು ಅನ್ನೋ ಜನಕ್ಕೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಬಹಳ ಜನ ನನಗೆ ಅದನ್ನೇ ಹೇಳಿದ್ದು, ನೀವು ಈ ಥರದ ಒಂದು ಪಾತ್ರಗಳು ಸಿನಿಮಾಗೆ ಚಂದ ಅಂದರೆ ಪಟ್ ಪಟ್ ಅಂತ ಮುಗ್ದೋಗ್ಬಿಡುತ್ತೆ, ನೀನು ಏನು ಬೇಕಾದ್ರೂ ಎಫರ್ಟ್ ಹಾಕಿ ನಿನ್ನ ಪರ್ಫಾರ್ಮೆನ್ಸ್ನ ಅಲ್ಲಿ ತೋರಿಸ್ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ Serial ತುಂಬ ಲಾಂಗ್ ಸಸ್ಟೈನ್ ಆಗುವಂಥದ್ದು. ಅದು ಅಲ್ಲದೆ ಎಡಿಟಿಂಗ್ ಪರ್ಪಸ್ ಅಂದರೆ ಪಾಪ ಅವ್ರು ಯಾರೂ ನನ್ನ ನೆಗೆಟಿವ್ ಆಗಿ ಅವ್ರು ಹೇಳ್ತಾ ಇರಲಿಲ್ಲ, ನನ್ನ ಭವಿಷ್ಯವನ್ನು ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡೆ, ಹೌದು, ನನ್ನ ಭವಿಷ್ಯವನ್ನು ಕೂಡ ಅವ್ರ ದೃಷ್ಟಿಯಲ್ಲಿ ಇಟ್ಕೊಂಡೆ, ನನ್ನ ಒಳ್ಳೇದಕ್ಕೋಸ್ಕರ ಅವರು ಹೇಳ್ತಾ ಇದ್ರು.
ಎಲ್ಲಿ ನಿಮಗ್ ಕಷ್ಟ ಆಗತ್ತೋ ಅಂತ. ಹ್ಮ್
ಬಟ್ ಅದನ್ನು ಮೀರಿ ಈ ಪಾತ್ರವನ್ನು ಗೆದ್ದಿದೆ. ಯಾಕಂದರೆ ಒಂದು ವರ್ಷಗಳ ಕಾಲ ಒಂದು ಮಾತಿಲ್ಲದ ಪಾತ್ರವನ್ನು ಕೇವಲ ಭಾವನೆಗಳು, ಆಮೇಲೆ ಬಹಳ ಜನ ನನಗೆ ಹೇಳುವಂಥದ್ದು, ಅವರು ಕೂಡ ನನ್ನ ಭಾಷೆನ ಕಲಿತಾ ಹೋಗ್ಬಿಟ್ಟಿದ್ದಾರೆ. ಈಗ ನಾನು ಬಹಳ ಜನ ನನಗೆ ಬಂದು ನನ್ನನ್ನು ಸರ್ ತುಂಬ ಚೆನ್ನಾಗಿ ಮಾಡ್ತೀರಿ, ತುಂಬ ಅದ್ಭುತವಾಗಿ ಮಾಡ್ತೀರಿ, ತುಂಬ ಚೆನ್ನಾಗಿರುತ್ತೆ ನಿಮ್ಮ ಪಾತ್ರ ಹಿಂಗೆಲ್ಲ ಕೇಳಿದಾಗ ನಾನು ಅವ್ರಿಗೆ ಕೇಳೋದು ಫಸ್ಟ್ ಒಂದೇ ಕ್ವಶನ್ನು, ನಾನು ಮಾತಾಡೋದು ನಿಮಗೆ ಅರ್ಥ ಆಗುತ್ತಾ, ನಾನು ಏನು ಹೇಳ್ತೀನಿ ನಿಮಗೆ ಕನ್ವೆ ಆಗ್ತಾ ಇದೆ ಅಂದಾಗ, ಸರ್ ನಾವು ಕಲ್ತು ಬಿಟ್ಟಿದ್ದೀವಿ ಸರ್ ನಿಮ್ಮ ಭಾಷೆನ ಅಂತ.
<laughs> ನಿಜ
ಸೊ ಅದೊಂದು ಪ್ರೌಡ್ ಮೂಮೆಂಟ್ ಅಂತ ನನಗೆ ಅನಿಸುತ್ತೆ. ಸೊ I am blessed ಇಂಥ ಒಂದು ಪಾತ್ರ ನನಗೆ ಸಿಕ್ಕಿರೋದಕ್ಕೆ ಮತ್ತು ಅದು ಸಕ್ಸಸ್ ಆಗಿರೋದಕ್ಕೆ ನನಗೆ ತುಂಬ ಖುಷಿ ಇದೆ.
ನಿಜ. ಯಾರಾದ್ರೂ ನೀವೆಲ್ಲಾದ್ರೂ ರೋಡಲ್ಲಿ ಸಿಕ್ಕಿದಾಗ ನಿಮ್ಮನ್ನ ಗುರುತಿಸಿ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಯಾವತ್ತಾದ್ರೂ ಮಾತಾಡ್ಸಿದಾರ?
ಹಾಂ, ಖಂಡಿತವಲ್ಲ.
ಮಾತಾಡ್ಸಿದಾರ?
ಅದನ್ನು ನಾನು ರೀಸೆಂಟಾಗಿ ಒಂದು ಪೋಸ್ಟ್ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ ನಾನು.
ಹ್ಮ್
ನಮ್ಮ ಒಂದು ಅವಾರ್ಡ್ ಫಂಕ್ಷನ್ ಟೈಮಲ್ಲಿ ಒಂದಿಬ್ಬರು ಹುಡುಗರು, ಅವರಿಗೂ ಕೂಡ ಡೆಮೊಂಡೆಫ್ ಅವರು ಬಂದವರು, ತುಂಬ ಆ್ಯಕ್ಟಿವು, ಆಮೇಲೆ ನೋಡೋದಕ್ಕೆ ಏನು ಬ್ಯೂಟಿಫುಲ್ ಆಗಿದ್ರು ಹುಡುಗರು ಅಂದರೆ, ನನಗೆ ಸ್ಟಾರ್ಟಿಂಗ್ ಬಂದಿದ್ದು ಕಮೆಂಟ್ಸ್ಗಳು ಬಂದು, ಏ ಒಬ್ಬ ಕಿವುಡ ಮಗ ಹೆಂಗಿರ್ತಾನ ಅಂದರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಿರಲ್ಲ ಅನ್ನೋದು ಬಹಳಷ್ಟು ಜನರದ್ದಿದೆ.
ಹ್ಮ್ ಹ್ಮ್
ಅವ್ರು ನಾರ್ಮಲ್ ಮನುಷ್ಯರ ಥರನೇ ಅವರು ಕೂಡ ಇರ್ತಾರೆ, ಅವ್ರಿಗೆಲ್ಲದೂ ಅರ್ಥ ಆಗುತ್ತೆ, ಎಲ್ಲದನ್ನೂ ಅವರು ಕೂಡ ಮಾಡ್ತಾರೆ.
ಹ್ಮ್
ಒಂದು ಮೈನಸ್ ಏನಂದ್ರೆ ಅವ್ರಿಗೆ ಕೇಳಿಸಲ್ಲ ಬಂದ್ಬಿಟ್ರೆ ಭಾವನೆಗಳಿಂದ ಹಿಡಿದು ಕೆಲಸಗಳಿಂದ ಹಿಡಿದು ಎಲ್ಲದನ್ನು ನಾವೆಲ್ಲ ಹೇಗೆ ಮಾಡ್ತೀವೋ ಸಾಮಾನ್ಯ ಜನರು ಅದನ್ನು ಅವ್ರು ಮಾಡ್ತಾರೆ. ಸೊ ಅಂತ ಒಂದಿಬ್ಬರು ಹುಡುಗರು ಬಂದು ನನ್ನ ಹತ್ರ ಮಾತಾಡೋದಕ್ಕೆ ಶುರು ಮಾಡಿದಾಗ ಅವ್ನ ಹತ್ರ ಸೈನ್ ಲ್ಯಾಂಗ್ವೇಜಲ್ಲಿ ಅಯ್ಯ ಅಂದಾಗ ನಾನು ನಾರ್ಮಲಾಗಿ ಸೆಕೆಂಡು ಫ್ರ್ಯಾಕ್ಚರ್ ಆಫ್ ಸೆಕೆಂಡು ಕಾಮಿಡಿ ಮಾಡ್ತಿದ್ರೆ, ಏಯ್ ಸೂಪರ್ thank you ತುಂಬ ಚೆನ್ನಾಗಿ ಮಾಡಿರೋ ಅಂತ ಅವ್ರು ರಿಯಲ್ ಆಗಿ ಮಾಡ್ತಾ ಇದ್ದಾರೆ ಪಾಪ.
ಹ್ಮ್
ನಾನು ಅದನ್ನ ಕನೆಕ್ಟ್ ಮಾಡ್ಕೊಳ್ತೀನಿ ಇಟ್ಟು ಒಂದು ನಿಮಿಷ ಆಗೋಯ್ತು.
ಓಕೆ.
ಒಂದು ಸ್ವಲ್ಪ ಹೊತ್ತಾದ ತಕ್ಷಣ ಇವರೇನು ಇಷ್ಟದಾದ್ರೂ ಹಿಂಗೆ ಮಾತಾಡ್ತಾ ಇದ್ದಾರೆ, ಕಾಮಿಡಿ ಮಾಡ್ತಾ ಇದ್ದಾರೆ ನನ್ನ ಪಾತ್ರನ ಅಂತ, ಸಾಕ್ ಬಿಡಿ ಸಾಕ್ ಬಿಡಿ ಅಂತೀನಿ. ಆಮ್ಯಾಗ ಅವರೇ ಹೇಳಿದ್ರು, ಇಲ್ಲ ಇಲ್ಲ ನಾವು ನಿಜವಾಗ್ಲೂ ಹಿಂಗೆ ಅಂತ. ನಾನು ಮತ್ತೆ ನಂಬಲಿಲ್ಲ. ಸೊ ಅವ್ರದ್ದೊಂದು ಕಾರ್ಡ್ ಇರುತ್ತೆ, ಆ ಕಾರ್ಡ್ ತೆಗೆದು ನೋಡಿ ನಾವು ನಿಜವಾಗ್ಲೂ ಹಿಂಗೆ ಅಂದಾಗ ಒಂದು ತಕ್ಷಣ ನಾನು ಸ್ಟನ್ ಆಗೋಗ್ಬಿಟ್ಟೆ.
ಹ್ಮ್ ಹ್ಮ್ ಓಕೆ.
ನಿಜವಾಗ್ಲೂ ಬಂದು ಇವ್ರು ನಾನು ಮಾತಾಡಿಸ್ತಾ ಇದ್ದಾರಾ? ನಾನು ಅವ್ರ ಹತ್ರ ಕೇಳಿದ ಕ್ವಶನ್, ಯಾಕಂದರೆ ಈ ಥರದ್ದೊಂದು ಪಾತ್ರ ಮಾಡಬೇಕಾದ್ರೆ ತುಂಬ ನಾವು ಯೋಚನೆ ಇರಬೇಕು, ಮತ್ತು ಆ ಪಾತ್ರಗಳಿಗೆ ಯಾವತ್ತೂ ಕೂಡ ಧಕ್ಕೆ ಆಗದ ರೀತಿ, ಯಾಕಂದರೆ ಅದನ್ನು ಜೀವಿಸ್ತಾ ಇರೋರು ಬಹಳ ಜನ ಇರ್ತಾರೆ, ಅವರಿಗೆ ಈ ಪಾತ್ರಗಳಿಂದ ಅವಮಾನಗಳಾಗಬಾರ್ದು.
ನಿಜ.
ಒಂದ್ಸಲ ನಾನು ಶೇಕ್ ಆಗೋದೆ, ಏನಪ್ಪ ಇಂಥವ್ರು ಬಂದು ನನ್ನ ಮಾತಾಡಿಸ್ತಾ ಇದಾರಲ್ಲ, ಇವ್ರಿಗೆ ಹೆಂಗೆ ಕ್ವಶನ್ ಕೇಳೋದು, ಸೈನ್ ಲ್ಯಾಂಗ್ವೇಜ್ ಬೇರೆ ಅವ್ರದ್ದು, ನನ್ನ ಮಾತು ನಿಮಗೆ ಅರ್ಥ ಆಗ್ತಾ ಇದೆಯಾ ಅಂದ. ಓ ಸೂಪರ್ ಸೂಪರ್ ಅಂದರು. ಆಮೇಲೆ ಒಂದಷ್ಟು ಒಂದು ಇದು ನಮ್ಮ ಸೈನ್ ಲ್ಯಾಂಗ್ವೇಜ್ಗಳು ತೋರಿಸ್ತೀವಿ ಅಂತ ಅವರು ಒಂದಷ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇದು ಇದಕ್ಕೆ ಹಿಂಗಂತಾರೆ, ಇದಕ್ಕೆ ಹಿಂಗಂತಾರೆ, ಇದನ್ನ ಬಳಸಿ ಇನ್ನು ಸುಮಾರು ಜನಕ್ಕೆ ನಮ್ಮಂಥವರಿಗೆ ಅರ್ಥ ಆಗುತ್ತೆ ನಿಮ್ಮದು ಲ್ಯಾಂಗ್ವೇಜ್ ಅಂತ ಒಂದಷ್ಟು ಸೈನ್ ಲ್ಯಾಂಗ್ವೇಜ್ಗಳನ್ನ ಅವ್ರು ತೋರಿಸಿ ನೋಡಿ, ನಾನು ವರ್ಕ್ ಅಂತ ಒಂದು ಯೂಸ್ ಮಾಡ್ತೀನಿ ನನ್ನ ಸೀರಿಯಲಲ್ಲಿ.
ಓಕೆ. ಹ್ಮ್ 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 ಹ್ಮ್
ಸೊ ನಾನು ಕೆಲಸ ಮಾಡಬೇಕಾದ್ರೆ ನಾನು ಹಿಂಗೆ ಅಂತೀನಿ. ಸೊ ಅದು ಆ್ಯಕ್ಚುಲಿ ಸೈನ್ ಲ್ಯಾಂಗ್ವೇಜ್, ಅದು original sign language.
Original sign language.
ಕೆಲಸ ಅಂದರೆ ಹಿಂಗೆ, ಈ ಥರ ಅಂದರೆ ಕೆಲಸ. ಸೊ ಈ ಥರದ್ದನ್ನು ಅವರು ಒಂದಷ್ಟು ಹೇಳ್ಕೊಟ್ರು. ಸೊ <laughs> ಏನು ಬೇಕು ಇದಕ್ಕಿಂತ ಹೆಚ್ಚಿಗೆ ಒಬ್ಬ ಕಲಾವಿದನಿಗೆ ಏನು ಬೇಕು?
ನಿಜವಾಗ್ಲು
ಅವರು ಅದನ್ನ ಪಾಪ ಅವ್ರ ನಿಜ ಜೀವನದ ವೆಂಕಿಗಳು ಬಂದು ನಿಮ್ಮ ಪಾತ್ರ ನಮಗೆ ಇಷ್ಟ ಆಗಿದೆ ಅಂದಾಗ ಅದಕ್ಕಿಂತ ಅಷ್ಟು ಕನೆಕ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನ ಅಷ್ಟು ಪ್ರೀತಿಸ್ತಾ ಇದ್ದಾರೆ ಅಂದಾಗ ಅದಕ್ಕಿಂತ ದೊಡ್ಡ ಬಹುಮಾನ ಒಬ್ಬ ಕಲಾವಿದನಿಗೆ ಇನ್ಯಾವುದೂ ಸಿಗೋದು ಸಾಧ್ಯ ಇಲ್ಲ.
ಎಷ್ಟು ಕನೆಕ್ಟ್ ಆಗಿದ್ದಾರೆ ಅವರು. ಸತ್ಯ.
ಆ ಅವಾರ್ಡ್ ತಗೊಂಡು ನಾನು ಹೊರಗಡೆ ಬಂದಾಗ ನನಗೆ ಸಿಕ್ಕ ಬಹಳ ದೊಡ್ಡ ಅವಾರ್ಡ್ ಇನ್ನೊಂದದು.
Very nice sir. ನೀವು ಬೇಸಿಕಲಿ ಹೆಂಗೆ ತುಂಬಾ ಮಾತಾಡ್ತೀರಾ ಅಥವಾ ಹೆಂಗೆ ಮಿತಭಾಷಿನ ಹೆಂಗೆ?
ಇಲ್ಲ, ಮೀಡಿಯಮ್ ಅಂದ್ರೆ ಸ್ನೇಹಿತರ ವಲಯದಲ್ಲಿ ಸ್ವಲ್ಪ ನಾನು ತರಲೆ ಜಾಸ್ತಿ.
ಓಕೆ.
ನಾನಿದ್ದೆ ಅಂದ್ರೆ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ, ಖುಷಿಯಿಂದ ಇರ್ತೀವಿ. ಆಮೇಲೆ ನಾನು ನಗ್ಸೋದು ಸ್ನೇಹಿತರ ವಲಯದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಹಂಗಿರ್ತೀವಿ, ಬಟ್ ಸಂದರ್ಭೋಚಿತವಾಗಿ ಇರ್ತೀನಿ ನಾನು ಸಾಮಾನ್ಯವಾಗಿ.
ಓಕೆ.
ಹಿತಭಾಷಿ ಅಂತಾನೂ ಎಲ್ಲ ತುಂಬಾ ಮಾತಾಡ್ತೀನಿ ಅಂತನಲ್ಲ, ಸಂದರ್ಭಕ್ಕೆ ತಕ್ಕನಾಗೆ
ಯಾರ ಜೊತೆ ಇದ್ದೀನಿ, ಎಲ್ಲಿದ್ದೀನಿ ಅನ್ನೋದು.
ಪರಿಸ್ಥಿತಿಗೆ ಅನುಗುಣವಾಗಿ ಮಾತಾಡ್ತಾ ಹೋಗ್ತೀನಿ.
ಓಕೆ, ಯಾಕೆ ಪ್ರಶ್ನೆ ಕೇಳಿದೆ ಅಂದ್ರೆ, ಯೂಶಲಿ ಯಾವ್ದಾದ್ರೂ ಒಂದು ಕ್ಯಾರೆಕ್ಟರ್ ಮಾಡಿದ್ರೆ ಫಾರ್ ಅ ಲಾಂಗ್ ಟೈಮ್ ಒಬ್ಬ ವ್ಯಕ್ತಿ ಅದು ತುಂಬಾ ಅಳವಡಿಸ್ಕೊಂಡ್ಬಿಡ್ತಾರೆ ಅನ್ನೋದು ಒಂದು ಮಾತಿದೆ. ಫಾರ್ ಎಕ್ಸಾಂಪಲ್, ಪದ್ಮಾವತ್ ಮಾಡಿದಾಗ ಆ ಖಿಲ್ಜಿ ಪಾತ್ರದಿಂದ ಹೊರಗೆ ಬರೋದಕ್ಕೆ ಅವ್ರಿಗೆ ಬಹಳ ಟೈಮ್ ಬೇಕಾಯ್ತಂತೆ.
ಓಕೆ,
ಅವ್ರ ಆ ಟ್ರಾಮಾದಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ರು ರಣವೀರ್ ಸಿಂಗ್ ಅಂತ. ನಿಮಗೆ ಯಾವತ್ತಾದ್ರೂ ಅದು ಅಭ್ಯಾಸ ಆಗೋಗಿ ವೆಂಕಿಯನ್ನ ಮನೆಗೂ ಕ್ಯಾರಿ ಮಾಡ್ಕೊಂಡು ಹೋಗಿರೋದುಂಟಾ?
ಬೈಸ್ಕೊಂಡಿರೋದುಂಟು. ಅದರಿಂದ ಹೇಗೆ ಅಂದರೆ, ಯಾರೋ ಅದು ಸ್ಟಾರ್ಟಿಂಗಲ್ಲಿ ಒಂದಷ್ಟು ದಿನ ಏನಾಗ್ತಾ ಇತ್ತು, ನಾನು ಲಿಪ್ ರೀಡ್ ಮಾಡ್ತೀನಿ ಸೀರಿಯಲಲ್ಲಿ.
ಹಾ,
ಲಿಪ್ ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ಲಿಪ್ ರೀಡ್ ಮಾಡ್ತಾ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಅದಕ್ಕೆ ತಕ್ಕನಂಗೆ ಎನಾಕ್ಟ್ ಮಾಡ್ತಾ ಹೋಗ್ತೀನಿ.
ಕರೆಕ್ಟ್. ಹ್ಮ್
ಹಿಂಗೆ ಒಂದಷ್ಟು ದಿನ ಹಿಂಗೇ ನೋಡ್ತಾ ಇದ್ದೆ. ಅವ್ರ ಕ್ಯಾರೆಕ್ಟರ್ ಡೈರೆಕ್ಟರ್ ಹೇಳಿದ ತಕ್ಷಣ, ಸರ್ ನಿಂಗೆ ಲಿಪ್ಪು ನೋಡ್ತಾ ಇರ್ಬೇಕು ಸರ್, ನಿಮಗೆ ಅರ್ಥ ಆಗಬೇಕಲ್ಲ ಅವ್ರ ಭಾಷೆ. ಓಕೆ, ಹಿಂಗೆ ನೋಡ್ತಾ ಇದ್ದೆ. ಒಂದಷ್ಟು ಜನ ಸ್ನೇಹಿತರುಗಳು ಬಂದರು, ಅವ್ನು ಹಿಂಗೇ ನೋಡ್ತಾ ಇರ್ತಿದ್ದೆ. ಅವಾಗ ಮನೆಯಲ್ಲಿ ಏನು ಹಿಂಗೆ ನೋಡ್ತಾ ಇದ್ದಾರೆ, ನಿಮಗೆ ಅರ್ಥ ಆಗ್ತಿಲ್ವ? ನಾವು ಹೋಗಲ್ಲ, ನನಗೆ Venki ಅಲ್ಲ ಅಲ್ವಾ ಶಾಸ್ತ್ರಿ, ಓಕೆ ಮನೆಗೆ ಬೈ ಶಾಸ್ತ್ರಿ ಅಂತ ಕರ್ಕೊಂಡ್ ಬರ್ತಾ ಇದ್ದೆ.
<laughs>
ಸೊ ಆಗಿದೆ, ಆ ಥರದ ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ತುಂಬ ಒಳ್ಳೊಳ್ಳೆ ಸೀನ್ಗಳನ್ನ ಮಾಡಿದಾಗ ಆ ಮೂಡಿಂದ ಹೊರಗೆ ಬರೋದು ಸ್ವಲ್ಪ ಸಮಯ ತಗೊಳುತ್ತೆ, ಅದನ್ನು ಫೀಲ್ ಮಾಡ್ತಾ ಇರ್ತೀವಿ, ಆಗುತ್ತೆ.
ಹ್ಮ್
ಒಬ್ಬ ಕಲಾವಿದನಿಗೆ ಆ ಥರ ಆಗಬೇಕು.
ಹ್ಮ್ ಯಾವುದು ಬೆಸ್ಟ್ ಸೀನ್ ಅನ್ಸುತ್ತೆ ಸರ್ ಆಸ್ ಅ Venki ನೀವು ಮಾಡಿರೋದು, ಆಸ್ ಅ ಶಾಸ್ತ್ರಿ ನಿಮಗೆ ಬಹಳ ಇಷ್ಟ ಆಗಿರುವಂಥ ಸೀನ್ ಯಾವುದು?
ಹಾಗೇನಿಲ್ಲ, ಇಡೀ ನನ್ನ ಥ್ರೋಟ್ ಒಂದು ವರ್ಷದ ಜರ್ನಿನೇ ಒಂದು ಬ್ಯೂಟಿ.
ಹ್ಮ್
ಒಂದು ಸೀನ್ ಅಂತ ಹೇಳ್ಬಿಟ್ರೆ ಅದು ಬಹಳ ಕಷ್ಟ ಆಗುತ್ತೆ. ಒಂದು ವರ್ಷದ ಜರ್ನಿನೇ ಒಂದು ಬ್ಯೂಟಿ ಅಂತ ಅನ್ಸುತ್ತೆ ನನಗೆ. ನೋಡ್ತಾ ಹೋದ್ರೆ ಎಲ್ಲರೂ ಅಂದರೆ ಇಲ್ಲಿ ನೋಡಿ, ಎಷ್ಟು ಈ ಸೀರಿಯಲ್ನ ಮತ್ತು ಈ ಪಾತ್ರದ ಒಂದು ತೂಕ ಏನಿದೆ ಅಂದರೆ, ನಾನು ಮೂಗ್ನಾಗ ನಾನು ಪರ್ಫಾರ್ಮ್ ಮಾಡ್ಬಿಡ್ಬೋದು, ಅದು ನನ್ನ ಜವಾಬ್ದಾರಿ ಒಬ್ಬ ಕಲಾವಿದ. ಆದರೆ ನಾನು ಕಿವುಡ ಅನ್ನೋದನ್ನ ರಿಜಿಸ್ಟರ್ ಮಾಡಬೇಕಾಗಿರೋದು ಆಪೋಸಿಟ್ ಇರುವಂಥ ಕ್ಯಾರೆಕ್ಟರ್ಗಳು.
ಹ್ಮ್
ಅವ್ರು ಕೂಡ ನನ್ನ ಜೊತೆಗೆ ನಂತರನೇ ಅವ್ರು ಸೈನ್ ಲ್ಯಾಂಗ್ವೇಜ್ ಮಾಡ್ಕೊಳ್ತಾ ಮಾತಾಡಬೇಕಾಗತ್ತೆ. ಸೊ ನಾನು ಅದರಲ್ಲಿ ಬ್ಲೆಸ್ಡ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಮ್ಮ ಲಕ್ಷ್ಮೀ ನಿವಾಸದ ಲಕ್ಷ್ಮೀ ಮನೆಯ ಎಲ್ಲ ಪಾತ್ರಧಾರಿಗಳಿದಾರಲ್ಲ, ಒಬ್ಬರಿಗಿಂತ ಒಬ್ಬರು ತಿಂದು ಬಿಸಾಕುವಂಥ ಆರ್ಟಿಸ್ಟ್ಗಳೇ.
ಹ್ಮ್
ನಮ್ಮ ತಮ್ಮನ ಕ್ಯಾರೆಕ್ಟರ್ ಮಾಡುವಂಥ ಸಂತೋಷ್, ಹರೀಶ್, ನನ್ನ ತಂಗಿಯರ ಕ್ಯಾರೆಕ್ಟರ್ ಮಾಡುವಂಥ ದಿಶಾ ಮದನ್, ಚಂದನ, ಮತ್ತು ನಮ್ಮ the legend ನನ್ನ ಡಾರ್ಲಿಂಗ್ ಅಜ್ಜಿ ಲಕ್ಷ್ಮೀ ದೇವಮ್ಮನವರು. ಸೊ ಈ ಥರ ಅಪ್ಪನ ಕ್ಯಾರೆಕ್ಟ್ರು, ನನ್ನ ತಂದೆ ಕ್ಯಾರೆಕ್ಟ್ರು, ಅಮ್ಮನ ಕ್ಯಾರೆಕ್ಟ್ರು ಲಕ್ಷ್ಮಿ ಅವರು, ಅವರು ಕೂಡ ಸೀನಿಯರ್ ಆರ್ಟಿಸ್ಟ್. ಸೊ ಈ ಥರ ಒಂದು ದೊಡ್ಡ ಅನುಭವಗಳುವಂಥ ನಟ ನಟರಿಗೆ ನಮ್ಮ ನಮ್ಮ ಮನೆಯಲ್ಲಿರೋದ್ರಿಂದ ಸೊ ಪ್ರತಿ ಸೀನು ನಮಗೆ ಒಂದು ಸೊಗಸೆ.
ಹೌದು.
ಪರ್ಟಿಕ್ಯುಲರ್ ಒಂದು ಸೀನು ಅಂತಲ್ಲ, ಬಟ್ ತುಂಬ ನನಗೆ ಅಯ್ಯೋ ಜನ ಹೋದಾಗೆಲ್ಲ ನನ್ನ ತಪ್ಕೊಂಡು ಅಳುವಂಥದ್ದು ಅಂದರೆ, ರೀಸೆಂಟಾಗಿ ನಾನೊಂದು ನನ್ನ ಮನೆಯಿಂದ ಹೊರಗೆ ಕಳಿಸುವಂಥ ಒಂದು ಸೀನ್ ಬಂತು ಟೆಲಿಕಾಸ್ಟ್.
ಹ್ಮ್
ಅದರಲ್ಲಿ ಬಂದಂಥ ಕಮೆಂಟ್ಗಳಾಗಿರ್ಬೋದು, ನನಗೆ ಬಂದಂಥ ರಿವ್ಯೂಸ್ಗಳಾಗಿರ್ಬೋದು, ಎಲ್ಲದರಲ್ಲೂ ಸಣ್ಣ ಒಂದು ಕ್ಷಣ ಹತ್ತು ಬಿಟ್ವಿ, ನಮ್ಮ ಕಣ್ಣಲ್ಲಿ ನೀರು ಬಂತು.
ಹ್ಮ್
ಆಮೇಲೆ ಎಷ್ಟೋ ವರ್ಷಗಳಾಗಿತ್ತು ಒಂದು Serial ನೋಡಿ ನಾವು ಒತ್ತಿದ್ದು, ಆ ಥರದ್ದೊಂದು ಬಂತು. ಸೊ ಅದೊಂದು ಕನೆಕ್ಟ್ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸೊ ರೆಸ್ಪಾನ್ಸ್ ಚೆನ್ನಾಗಿದೆ ಹೊರಗೆ ಹೋದಾಗ.
ಖಂಡಿತ. ಯಾಕಂದ್ರೆ ಆಮೇಲೆ ಆ ಸೀನ್ ಅಷ್ಟು ಬ್ಯೂಟಿಫುಲ್ ಆಗಿ ಬರೋದಕ್ಕೆ ಮೇನ್ ರೀಸನ್ ನಮ್ಮ ಸಂತೋಷ್ ಕ್ಯಾರೆಕ್ಟರ್ ಮಾಡ್ತಾರೆ ಮಧು ಹೆಗ್ಡೆ ಅಂತ.
ಹ್ಮ್ ಹ್ಮ್.
ಆ ಮನುಷ್ಯನ ಎಫರ್ಟ್, ಈ ಸೀನ್ ಹಿಂಗೆ ಬರಬೇಕು, ಈ ಫೋರ್ಸಲ್ಲಿ ಬಂದಾಗಲೇ ಆ ಪಾತ್ರ ಎದ್ದೊಳೋದು ಅನ್ನುವಂಥ ಆ ಭಾವನೆ ಆಪೋಸಿಟ್ ಇರುವಂಥ ಕ್ಯಾರೆಕ್ಟರ್ ಪಾತ್ರಧಾರಿಗಿರುತ್ತಲ್ಲ, ಆವಾಗ ಓವರಾಲ್ ಒಂದು ಸೀನ್ ಗೆಲ್ಲುತ್ತೆ.